ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಬದನೆಕಾಯಿ ಖಾರ ಮತ್ತು ರಾಗಿ ರೊಟ್ಟಿ ಮಾಡೋದು ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ನಾಲ್ಕು ಬದನೆಕಾಯಿನ ತಗೊಂಡು ತೊಳೆದು ಸುಟ್ಟು ಸಿಪ್ಪೆ ತೆಗೆದು ಈ ರೀತಿ ಭಾಗ ಮಾಡಿ ಹುಳ ಆಗಿತ್ತಾ ಅಥವಾ ಕೆಟ್ಟೋಗಿತ್ತಾ ಅಂತ ನೋಡಿಕೊಂಡು ಎತ್ತಿಟ್ಕೊಂಡಿದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹುಣಸೆಹಣ್ಣು, ಸುಟ್ಟು ಸಿಪ್ಪೆ ತೆಗೆದು ಎರಡು ಟೊಮೊಟೊ, ಚಿಟಿಕೆ ಅರಿಶಿಣ ಮತ್ತು ಮತ್ತು ಹುಣಸೆಹಣ್ಣು ತಗೊಂಡಿದ್ದೀನಿ. ಇಲ್ಲಿ ಚಿಟಿಕೆ ಅರಿಶಿಣ ಮತ್ತು ಹುಣಸೆ ಹುಣಸೆಹಣ್ಣು ಆಪ್ಷನಲ್ಲು, ಬೇಕು ಅಂದರೆ ಹಾಕ್ಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ನಾನು ಜಾಸ್ತಿ ಅಡುಗೆಗೆ ಅರಿಶಿಣ ಎಲ್ಲ ಬಳಸ್ತೀನಿ, ಅದಕ್ಕೋಸ್ಕರ ತಗೊಂಡಿದ್ದೀನಿ. ಆಮೇಲೆ ನಾನಿಲ್ಲಿ ಚಿಕ್ಕದು ಕುಟ್ಟೋದು ಕಲ್ಲು ಬರುತ್ತಲ್ಲ, ಅದರೊಳಗೆ ಹಾಕ್ಕೊಂಡು ಈ ಥರ ಸಣ್ಣ ಸಣ್ಣದಾಗಿ ಕುಟ್ಟಿ ಎತ್ತಿಟ್ಕೊಂಡಿದ್ದೀನಿ. ಅದಕ್ಕೆ ಎಷ್ಟು ಎಷ್ಟೆಷ್ಟು ಹಿಡ್ಸುತ್ತೋ ಅಷ್ಟಷ್ಟೇ ಹಾಕಿ ಕುಟ್ಬಿಟ್ಟು ಎತ್ತಿಟ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಇಲ್ಲಾಂದರೆ ಕೆಲವರು ಒಂದು ದೊಡ್ಡ ಬೌಲ್ ತಗೊಂಡು ಆ ಬೌಲಲ್ಲಿ ಕಿವುಚ್ಬಿಟ್ಟು ಈ ಥರ ಇಟ್ಕೋತಾರೆ. ಆದರೆ ಮಿಕ್ಸಿಗೆ ಹಾಕಿದ್ರೆ ಮಾತ್ರ ಸ್ವಲ್ಪನೂ ರುಚಿ ಇರಲ್ಲ. ಆಮೇಲೆ ಹಿಂಗೆ ಈ ಥರ ಎತ್ತಿಟ್ಕೊಂಡು ಚಿಕ್ಕ ಚಿಕ್ಕದಾಗಿ ಎರಡು ಈರುಳ್ಳಿನ ಕಟ್ ಮಾಡಿ ಅದಕ್ಕೆ ಒಂದು ನಾಲ್ಕು ಎಸ್ಲು ಕರಿಬೇವಿನ ಸೊಪ್ಪನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದಕ್ಕೆ ಈ ಥರ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡ್ರೆ ತುಂಬ ಟೇಸ್ಟಿಯಾದ ಬದನೆಕಾಯಿ ಖಾರ ರೆಡಿಯಾಗುತ್ತೆ. ಖಾರನ ಪಕ್ಕಕ್ಕೆ ಎತ್ತಿಟ್ಟು ರೊಟ್ಟಿ ಮಾಡೋಕ್ಕೆ ನಾನಿಲ್ಲಿ ಒಂದು ಬಟ್ಲು ಅಕ್ಕಿ ಹಿಟ್ಟು ಮತ್ತು ಒಂದು ಬಟ್ಲು ರಾಗಿ ಹಿಟ್ಟನ್ನ ತಗೊಂಡಿದ್ದೀನಿ. ಮೊದಲಿಗೆ ನಾನಿಲ್ಲಿ ರಾತ್ರಿ ಸ್ವಲ್ಪ ಅನ್ನ ಮಿಕ್ಕಿತ್ತು, ಅದಕ್ಕೆ ಸ್ವಲ್ಪ ನೀರು ಉಪ್ಪು ಸೇರಿಸಿ ಒಂದು ಬಾಣಲಿಗೆ ಹಾಕ್ಬಿಟ್ಟು ಗ್ಯಾಸ್ ಮೇಲೆ ಕುದಿಯೋಕ್ಕಿಟ್ಟಿದ್ದೆ. ನೋಡಿ, ಅದು ಕುದ್ದಾದಮೇಲೆ ಈ ಥರ ಎರಡನ್ನೂ ಎರಡು ಹಿಟ್ಟನ್ನು ಒಂದೇ ಸಮ ಪ್ರಮಾಣದಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಕಲಸಿ ಸ್ವಲ್ಪ ಬಿಸಿ ಆರೋಕ್ಕೆ ಎತ್ತಿಟ್ಕೋಬೇಕು. ಸ್ವಲ್ಪ ಬಿಸಿ ಆರಿದ ಮೇಲೆ ಚೆನ್ನಾಗಿ ನಾದಿ ರೊಟ್ಟಿ ಹಾಕಬೇಕು. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಕೊನೆ ತನಕ ನೋಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಮ್ಮ ಮನೆಯಲ್ಲಿ ನಾನು ಜಾಸ್ತಿ ಈ ರೀತಿಯೇ ರೊಟ್ಟಿ ಮಾಡೋದು. ಒಂದೇ ಥರದ ಹಿಟ್ಟಲ್ಲಿ ರೊಟ್ಟಿ ಮಾಡೋದಕ್ಕಿಂತ ಈ ರೀತಿ ಎರಡು ಹಿಟ್ಟಿಂದ ರೊಟ್ಟಿ ಮಾಡೋದು ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ತುಂಬ ಡಿಫ್ರೆಂಟಾಗಿರುತ್ತೆ. ನೋಡಿ, ನೀವು ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ರೀತಿ ಬದನೆಕಾಯಿ ಖಾರ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಚಪಾತಿ ಮತ್ತು ಬಿಸಿ ಬಿಸಿ ಅನ್ನಕ್ಕೂ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಬದನೆಕಾಯಿ ಖಾರ ಮತ್ತು ರೊಟ್ಟಿ ರೆಡಿ ಆಯಿತು ನೋಡಿ. ಈ ಖಾರಕ್ಕೆ ಬೇಕು ಅಂದರೆ ಒಗ್ಗರಣೆ ಹಾಕ್ಕೋಬೋದು, ಬೇಡ ಅಂತ ಅಂದರೆ ಬಿಡ್ಬೋದು. ಆದರೆ ಒಗ್ಗರಣೆ ಹಾಕಿರೋದಕ್ಕೂ ಹಾಕಿಲ್ಲ ಅಂತ ಅಂದ್ರೂ ಅಷ್ಟು ಟೇಸ್ಟೇನು ಚೇಂಜ್ ಆಗಿರಲ್ಲ, ಎರಡೂ ಟೇಸ್ಟ್ ಒಂದೇ ಥರ ಇರುತ್ತೆ. ಇದಾಗಿತ್ತು ಇವತ್ತಿನ ನನ್ನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.